Welcome back to Tanvi Sagar YouTube channel. ಏನೋ ಒಂದು ಕೆಲಸ ಇದೆ ಅಂತ ಮೋಕ್ಷಂಗೆ ಲೀವ್ ಹಾಕಿಸಿ ಕರ್ಕೊಂಡ್ಬಂದೆ. ಆ ಕೆಲಸ ಕೊನೆಗೂ ಆಗಲಿಲ್ಲ. ಏನು ಅನ್ನಿಸ್ತಾ ಇದೆ? ಬೆಳಗ್ಗೆ ಎದ್ದು ಬಂದು ಕೊನೆಗೆ ಏನೂ ಆಗಲಿಲ್ಲ. ಸೊ ಇವಾಗ ವಾಪಸ್ ಹೋಗ್ತಾ ಇದ್ವಿ. ಏನು ಮಾಡೋದಂತ ಆಮೇಲೆ ನೋಡ್ಬೇಕು. ಈಗ ತಿಂಡಿ ತಿನ್ನಕ್ಕೆ ಬಂದ್ವಿ. ಮೇಡಮ್ ಮಗು ಅಲ್ವಾ, ಇನ್ನು ತುಂಬ ಹಶ್ವಾಗ್ಬಿಟ್ಟಿದೆ ಪಾಪ. ಎಲ್ಲಿಗೆ ಹೋಗೋದಂತ ಅವಾಗಿಂದ ಕೇಳ್ತಾ ಇದ್ದೀನಿ, ಏನಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎಲ್ಲ ಎಲ್ಲಿ ಗೊತ್ತಿಲ್ಲ ಗೊತ್ತಿಲ್ಲ ಅಂತ.
ಪ್ಲೇಸ್ ಗೊತ್ತಿಲ್ಲ.
ಹಾಂ.
ಪ್ಲೇಸ್ ಗೊತ್ತಿಲ್ಲ.
ಪ್ಲೇಸು ಆಧಾರಲ್ಲ, ಸುಮ್ಮನೆ ಇಲ್ಲಿ ಹೋಗೋಣ, ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆ ಥರ.
ರೋಡಲ್ಲಿ.
ಇವಾಗಲೂ ಅದನ್ನೇ ಮಾಡ್ತಿರೋದು ಬಿಡು, ಸಾಕು, ಮುಗೀತು ನಮ್ಮದೇ. ನಾವು ಏನು ಡಿಸೈಡ್ ಮಾಡಿದ್ವಿ ಅಂದರೆ, ಸುಮ್ಮನೆ ಹಾಗೆ ಕಬ್ಬನ್ ಪಾರ್ಕಲ್ಲಿ ಹೋಗಿ ಬರೋಣ ಅಂತ. ಅಂದರೆ ಸುಮ್ಮನೆ ಹೋಗಿ ಬರೋದಕ್ಕೆ ಇಷ್ಟ ಇಲ್ಲ. ಸೊ ಆಟ ಆಡೋಕ್ಕೆ ಏನಾದರೂ ಸಿಗುತ್ತಾ ಅಂತ ನೋಡೋಣ. ಸುಮ್ಮನೆ ಹೋಗಿ ಕುತ್ಕೊಂಡು ಅಷ್ಟೇ ಇರಬಾರ್ದು, ಏನಾದರೂ ಸ್ವಲ್ಪ ಆ್ಯಕ್ಟಿವಿಟಿ ಮಾಡಬೇಕು ಅಂತ. ಗೊತ್ತಿಲ್ಲ ಅಲ್ಲಿ ಹೋಗ್ಬಿಟ್ಟು ಏನು ಮಾಡ್ತೀವಿ ಅಂತ. ಅದು ಅಲ್ಲದೆ ನಮ್ಮ ಮೋಕ್ಷ ಅವ್ರಿಗೆ ಜ್ವರ ಇದೆ, ಟ್ಯಾಬ್ಲೆಟ್ ತೊಗೊಳಲ್ವಂತೆ, ಟ್ಯಾಬ್ಲೆಟ್ ತಗೊಳಲ್ವಂತೆ, ಜ್ವರ ಹೋಗುತ್ತಂತೆ. ನೈಟ್ ನೈಟ್ ತಗೊಂಡಿದ್ದಾಳೆ, ಮತ್ತೆ ನೈಟ್ ತಗೊಂತಾಳಂತೆ. ಜ್ವರ ಬಂದು ಬರಲಿ ಬಿಡಲಿ, ಅವಳು ನೈಟ್ ತಗೊಳ್ಳೋದು. ಸೊ ಎಸ್, ಈಗ ಅಲ್ಲಿ ಹೋಗಿ ಏನೇನು ಮಾಡ್ತೀವಿ ಅಂತ ನಮಗೂ ಗೊತ್ತಿಲ್ಲ, ನೋಡೋಣ ಬನ್ನಿ. ಓಕೆ, ಈಗ ಬಂದ್ವಿ. ಈಗ ನೆಕ್ಸ್ಟ್ ಏನು ಮಾಡೋದಂತ ನೋಡಬೇಕು. ಹಶ್ವಾಗ್ತಿದೆ, ನಾನು ತಿನ್ಕೊಂಬಿಡೋಣ ಅಲ್ಲ? ಬರೀ ನಾಚ್ಕೋತಾಳೆ ಸುಮ್ಮನೆ, ಎಲ್ರ ಮುಂದೆ ನಾಚ್ಕೊಂತಾಳೆ. ನಾವೇ ಇರಬೇಕು ರೂಮಲ್ಲಿ, ಅಪ್ಪ ಬಾಯ್ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಅಕ್ಕ.
ಐಸ್ ಕ್ರೀಮ್ ತಿನ್ನೋಣ, ಶೀತ ಹೋಗುತ್ತೆ.
ಜ್ವರನೂ ಇದೆ ಅಮ್ಮಣ್ಣಿ, ಐಸ್ ಕ್ರೀಮ್ ಅಂತೆ. ನೋಡ್ತೀವಿ, ಏನಾದರೂ ನೋಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಟ್ರೈನಲ್ಲಿ ಕೂತಿದ್ದೀವಿ ಇಬ್ರು ಚಿಕ್ಕ ಮಕ್ಕಳು. ಹೆಂಗಿರುತ್ತೆ? ತುಂಬ ಟೈಮ್ ಆಯ್ತು ಈ ಥರ ಚಿಕ್ಕ ಇದರಲ್ಲಿ ಟ್ರೈನಲ್ಲಿ ಹೋಗಿ. ನಾವು ಮುಂದೆ ಕೂತ್ಬಿಟ್ಟಿದ್ದೀವಿ. ಇದು ಹಿಡ್ಕೊ ಹೋಗಿ. ತುಂಬ ಸ್ಲೋ ಆಗಿ ಹೋಗ್ತಾ ಇದೆ, ಹಿಂಗೆ ಅನ್ಸುತ್ತೆ. ಓ, ಇಲ್ಲಿ ತುಂಬ ರೈಡ್ ಎಲ್ಲ ಇದೆ. ನಮಗೆ ಗೊತ್ತಿಲ್ಲ, ನಮಗೆ ಬೋಟಿಂಗ್ ಮತ್ತೆ ಇದು ಮಾತ್ರ ಹೇಳಿದ್ರು. ಮೇ ಬಿ ಇದನ್ನೆಲ್ಲ ಹೋಗಿ ಇಲ್ಲೇ ತೊಗೊಬೋದೇನೋ ಗೊತ್ತಿಲ್ಲ, ನೋಡ್ಬೇಕು. ಸುಮ್ಮನೆ ಸ್ಲೋ ಹೋಗ್ತಿದೆ ಅಷ್ಟೇ, ಇನ್ನೇನು ಆಗ್ತಿಲ್ಲ. ಬೋಟಿಂಗ್ ಮೇ ಬಿ ಇಲ್ಲೇ ಮಾಡ್ಬೋದು ಇದರಲ್ಲೇ ಅಂತ ಗೊತ್ತಿಲ್ಲ. ತುಂಬ ಸ್ಲೋ ಆಗಿ ಹೋಗ್ತಿದೆ, ನಾನೇನೋ ಅಂದ್ಕೊಂಡು ಕೂತೆ.
ಈ ಮಗು ಓಕೆ ಇದು. ಅಯ್ಯೋ, ಓಕೆ. ನೀರ್ ಯಾಕೆ ನೀರ್ ಹಾಕ್ಸಿದ್ದು? ಸುಮ್ಮನೆ ಸುಮ್ಮನೆ ನೀರ್ ಹಾಕ್ಬಿಟ್ರು ಅಷ್ಟೇ, ಮುಗೀತ್ ಅನ್ಸುತ್ತೆ. ಒಂದ್ ರೌಂಡ್ ಹಿಂಗ್ ಕರ್ಕೊಂಡ್ ಹಂಗ್ ಕರ್ಕೊಂಡ್ ಬಂದ್ರು. ಮೋಕ್ಷಿ, ಟ್ರೈನ್ ಹೆಂಗೆ ಇತ್ತು ಎಕ್ಸ್ಪೀರಿಯನ್ಸ್?
ನಡ್ಕೊಂಡು ಹೋದಂಗಾಯ್ತು.
ಹಾ?
ನಡ್ಕೊಂಡು ಹೋದಂಗಾಯ್ತು.
ನಡ್ಕೊಂಡು ಹೋದಂಗೆ ಆಯ್ತು ಅಂದ್ರೆ ತುಂಬಾ ಸ್ಲೋ ಆಗಿ ಹೋಯ್ತು. ಇದು ಹಿಂಗೆ ಅನ್ಸುತ್ತೆ, ಗೊತ್ತಿರ್ಲಿಲ್ಲ ಅಲ್ಲ ನಮ್ಗೆ. ನೋಡೋಣ ಮುಂದೆ ಏನು ಮಾಡೋದು. ಓಕೆ, ಈಗ ಒಂದು ಬ್ರೇಕ್ ಡ್ಯಾನ್ಸಲ್ಲಿ ಕೂತಿದ್ದೀವಿ. ಇದೆಲ್ಲ ಆದ್ಮೇಲೆ ಮೋಕ್ಷನ್ ಫೇಸ್ ತೋರಿಸ್ತೀನಿ, ಗೊತ್ತಿಲ್ಲ ಹೆಂಗಿರುತ್ತೆ ಅಂತ ಹೇಳಿ. ಎಸ್, ಇವಾಗ ಕೂತಿದ್ದೀವಿ. ಆಡ್ಬೇಕಾದ್ರೆ ಮಾಡಕ್ ಹೋಗಿ ಆಮೇಲೆ ಫೋನ್ ಏನಾದರೂ ಬಿದ್ದೋಗ್ಬಿಟ್ರೆ ಆಮೇಲೆ ಅಷ್ಟೇನೆ, ಬೇಡ. ಸೊ ಆಮೇಲೆ ತೋರಿಸ್ತೀನಿ, ಆಯ್ತಾ? ಎಸ್, let's go. ಅಪ್ಪ, ಎಲ್ಲೋಗ್ತಿದ್ದೀವಿ ಅಂತ ಗೊತ್ತಾಗ್ತಿಲ್ಲ. ಚೆನ್ನಾಗಿತ್ತು, ಆಯ್ತು ಇಷ್ಟೇ. ಅಯ್ಯೋ, ನಮ್ಮನ್ನ ನಿಲ್ಲಿಸ್ತಾರೆ ಅಂದ್ಬಿಡು. ಒಂದು ಮುಗೀತು, ಇನ್ನೊಂದು ಇವಾಗ ಹೋಗ್ತಾ ಇದೀವಿ. ನಾವು ಕೊಲಂಬಸ್ ಅಂತೀವಿ, ಏನಂತಾರೆ ಅದಕ್ಕೆ?
ಯಾವ್ದಕ್ಕೆ?
ಅದಕ್ಕೆ ದೋಣಿ, ಏನೋ ದೋಣಿ ಹಿಂಗಿರುತ್ತಲ್ಲ, ಅದಕ್ಕೆ ಹೋಗ್ತಾ ಇದೀವಿ. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಬರೋಣ ಇವತ್ತಿಬ್ರು. ಹಾ, ಕೊಲಂಬಸ್ ಅಂತ. ಓಕೆ, ಅಲ್ಲಿ ಹೆಂಗಿರುತ್ತೆ ಅಂತ ಹೇಳಿ ಹೋಗ್ಬಿಟ್ಟು ಕೂತ್ಬಿಟ್ಟು ಆಡ್ಬಿಟ್ಟು ನೋಡ್ಬಿಟ್ಟು ಹೇಳ್ತೀವಿ.
ಅದು ತೋರ್ಸು.
ಸೊ ಇವಾಗ ಬಂದು ಕೂತಿದ್ದೀವಿ ಕೂತಿದ್ದೀವಿ ಕೂತಿದ್ದೀವಿ. ಓಕೆ, ಇದು ಸ್ಟಾರ್ಟ್ ಆಯಿತು. ಹಾಂ, ಮೇಲೆ ಹೋಗೋದು ಅಂತನಾ? ಅವ್ರನ್ನ ತೋರ್ಸು. ನಂಗೆ ಪಾಪ ಒಂದು ಹುಡುಗಿ ಲಾಸ್ಟಲ್ಲಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು. ನಮ್ಮ ಹುಡುಗಿ ದೊಡ್ಡವಳು ಅಂತ ಹೇಳ್ತಾ ಇಲ್ಲ ಅಷ್ಟೇ. ಹೆಂಗಿತ್ತು? ಮಸ್ತಾಗಿತ್ತು ಸೀರಿಯಸ್ಲಿ. ಈಗ ನೋಡೋಣ ನೆಕ್ಸ್ಟ್ ಏನ್ ಮಾಡೋದು.
ಹೇಳೋದು.
ಕೊಲಂಬಸ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಲ್ವಾ? ಮಾತೇ ಬರ್ತಾ ಇಲ್ಲ ಮೇಡಮ್, ಯಾಕೋ ಅಪ್ಪ ಗೊತ್ತಾಗ್ತಾ ಇಲ್ಲ. ಕಡೆ ಬಾ, ಮಾತ್ಯಾಕೆ ಬರ್ತಾ ಇಲ್ಲ ಅಂತ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಹಾ ನಿಜ ಚೆನ್ನಾಗಿತ್ತು. ಅಲ್ಲಿ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ ಟೀಚರ್ಸ್. ಅದರಲ್ಲಿ ಸಿಸ್ಟರ್ ಇರ್ತಾರಲ್ವ, ಅವರು ಇನ್ನೊಬ್ರು ಟೀಚರ್ಗೆ ಹೇಳ್ತಾ ಇದ್ರು, ಹೋಗಿ ಮೇಡಮ್, ಹಾಂ
ನೀವು ಹೋಗಿ, ನಾನ್ ಬರಲ್ಲ, ಅದು ಮಕ್ಳಿಗಲ್ವಾ, ತುಂಬಾ ಸ್ಲೋ ಆಗಿ ಆಡಿಸ್ತಾರೆ, ನಾನ್ ಬರಲ್ಲ.
ಸ್ಲೋ ಆಗಿ ಆಡಿಸ್ತಾರೆ ಅಂತ ಹೇಳ್ತಾ ಇದ್ರು. ಯಾಕೋ ನನ್ಗೇನೋ ಡೌಟಪ್ಪ, ಫಸ್ಟಿಗೆ ವಾಮಿಟ್ ಬರುತ್ತೆ ಅಂತ ಅಂದ್ರು ತಾನೆ ಅವರು, ಆಮೇಲೆ ಸ್ಲೋ ಆಗಿ ಆಡಿಸ್ತಾರೆ, ಅದಕ್ಕೆ ನಾವು ಹೋಗಲ್ಲ ಅಂತ.
ಅಯ್ಯೋ, ನೆಕ್ಸ್ಟ್ ನೆಕ್ಸ್ಟ್ ಇಲ್ಲಿ ಹೋಗೋಣ. ನಾನು ಶುಗರ್ ಕಟ್ ಮಾಡಿದ್ದೆ, ಇವಳಿಂದ ಇವತ್ತು ತಿಂತಾ ಇದ್ದೀನಿ. ಮತ್ತು ಶುಗರ್ನ ಕಟ್ ಮಾಡ್ತಾ ಇರಲಿಲ್ಲ, ಮಾಡಿದ್ದೆ, ಆ್ಯಕ್ಚುಲಿ ಮಾಡಿದ್ದೆ.
ಶುಗರ್ನ ಪಕ್ಕಕ್ಕಿಟ್ಟು ನಂಗೆ ಕೊಡು.
ಅದೇ ಇವಾಗ ಶುಗರ್ ಎಷ್ಟು ಅದರಲ್ಲಿ ಮಿಕ್ಸ್ ಆಗಿದೆ ಅನ್ನೋದನ್ನ ಸಪ್ರೇಟ್ ಮಾಡಿ ಅವಳಿಗೆ ಕೊಡು. ಚೆನ್ನಾಗಿತ್ತು ಕೊಲಂಬಸ್. ಓಕೆ, ಇದನ್ನ ಕೊಟ್ಬಿಟ್ಟು I think ನಾವಿಲ್ಲಿ ಯಾವುದೋ ಬೇರೆ ರೈಡ್ ಮಾಡಲ್ಲ ಅನ್ಸುತ್ತೆ ಇವಾಗ. ಅದೇನು ಚೆನ್ನಾಗಿಲ್ಲ ಅನ್ಸುತ್ತೆ, ಡ್ರ್ಯಾಗನ್ ಅಂತ ಅದಲ್ಲ ಅದು. ಸುಮ್ಮನೆ ಹಿಂಗೋಗಿ ಹಿಂಗೆ ಬರ್ತಾನೆ ಅಷ್ಟೇ ಅದು. ಸೊ ನಾವು ಬೋಟಿಂಗ್ ತೊಗೊಂಡಿದ್ದೀವಿ ಆಲ್ರೆಡಿ ಟಿಕೆಟು. ಸೊ ಬೋಟಿಂಗ್ ಮಾಡಿ ಕೋಪ ಅಲ್ಲ, ನೋಡೋಣ, ಇನ್ನೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇಲ್ಲೇ, ಆಮೇಲೆ ಡಿಸೈಡ್ ಮಾಡೋಣ. ಏನು ಡಿಸೈಡ್ ಮಾಡಿದ್ವಿ ಅಂದರೆ ಬೋಟಿಂಗ್ ಮಾಡೋಣ ಅಂತ. ಲಾಸ್ಟ್ ಬೋಟಿಂಗ್ ಇರೋದು. ಹಿಂಗೆ ಹಿಂಗೆ ಅದಷ್ಟೇ, ಅದಕ್ಕೆ ಅದು ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ ಅಲ್ವಾ? ಓಕೆ, ನೆಕ್ಸ್ಟ್ ಬೋಟಿಂಗ್ ಹೋಗೋಣ. ಬೋಟಿಂಗ್ ಹೋಗೋಕ್ಕೆ ದಾರಿನೇ ತುಂಬ ಹೊತ್ತಾಗ್ಬಿಡ್ತು.
ಇದು ಯಾವ ರೂಟ್ ಗೊತ್ತಾಯ್ತಾ? ನಾವು ಟ್ರೈನಲ್ಲಿ ಬಂದ್ವಲ್ಲ.
ಓ ಹೌದು, ಟ್ರೈನಲ್ಲಿ ಬಂದ್ವಿ ಆಯಿತಾ. ಬರಬೇಕಾದ್ರೆ ನಮಗೆ ನೀರು ಹಾರಿಸಿದ್ರು ಠಸ್ ಅಂತ, ಯಾಕಂತ ಗೊತ್ತಿಲ್ಲ ಯಾಕೆ.
ನಿದ್ದೆ ಮಾಡ್ತಿದ್ರೆ ಎದ್ದೇಳಿ ಅಂತ.
ಅಲ್ಲಿ ಫೋಟೋ ತೆಗ್ಸ್ಕೊತಾ ಇದ್ದಾರೆ ಇಬ್ಬರು, ಇಬ್ಬರಲ್ಲ ಒಬ್ಬರು, ಒಬ್ಬರು ತೆಗಿತಾ ಇದ್ದಾರೆ.
ನೋಳು ಮಲ್ಕೊಂಡಿದ್ದೆ.
ಮಲ್ಕೊಂಡು ಅದೇನು ತೆಗಿಸ್ತಾರದ ನಂಗೆ ಅರ್ಥ ಆಗ್ತಿಲ್ಲ. ಅಂದರೆ ಏನು ಪೋಸೆಲ್ಲ ಇಲ್ಲ, ಸುಮ್ಮನೆ ಮಲ್ಕೊಂಡಿದ್ದಾರೆ, ತೆಗಿಸ್ತಾ ಇದ್ದಾರೆ ಫೋಟೋನ. ಅದು ಯಾವ ಥರ ಅರ್ಥ ಆಗ್ತಿಲ್ಲ. ಓಕೆ, ನಮ್ಗೆ ಯಾಕೆ ಬೇರೆ ಮನೆ ಚಿಂತೆ.
ಓ, ನಾವು ಹೇಳಿದ್ವಲ್ಲ ಇದ್ರಲ್ಲೇ ಬೋಟಿಂಗ್ ಮಾಡ್ಬೋದು ಅಂತ, ಅದ್ರಲ್ಲೇ ಮಾಡ್ತಿದ್ದಾರೆ.
ಹೌದು. ಓಕೆ, ಇವಾಗ ಬೋಟಿಂಗ್, ಬೋಟ್ ಹೆಂಗ್, ಬೋಟ್ ಹೆಂಗ್, ಬೋಟ್ ಹೆಂಗ್ ಅಲ್ಲ, ಅದನ್ನು ನಿಧಾನ ಕರ್ಕೊಂಡು ಹೋಗ್ಬೇಕು ಮಜಾ ಇರುತ್ತೆ.
ಅಲ್ಲಿ ನೋಡಿ.
ಇವಾಗ ರೆಡಿ ಆಯಿತು, ಇನ್ನು ಹೊರಡ್ಬೇಕಷ್ಟೆ. ಮೋಕ್ಷ ಮೋಕ್ಷ.
ಟೀಚರ್
ಕೊಲಂಬಸ್ಸು ಇನ್ನೊಂದು ರೌಂಡ್ ಹೋಗಿ ಬರ್ಬೋದಿತ್ತೇನೋ.
ಅದು ಗೊತ್ತಾಗಿಲ್ಲ, ಇದು ಗೊತ್ತಾಗಿಲ್ಲ.
ಅದೇ ಟ್ರೈನು ಗೊತ್ತಾಗ್ತಾ ಇಲ್ಲ, ಇದು ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ತೇಲಾಡ್ತಾ ಇದೀವಿ ಅಷ್ಟೇ. ಇದು ಹಂಗೆ ಹಿಂಗೆ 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 ಆಗ್ತಿದೆ ಆಯ್ತಾ, ಈ ತರ ಆಗ್ತಾ ಇದೆ, ಹಿಂಗೆ ಹಿಂಗೆ ಆಗ್ತಾ ಇದೆ. ಬಟ್ ಅವರು ಮಾಡ್ತಾ ಇದ್ದಾರೆ ಬೇಕು ಅಂತ. ಏನು ಫೀಲ್ ಆಗ್ತಾ ಇದೆ, ಸುಮ್ಮನೆ ಹೋಗ್ತಾ ಇದೆ ಅಷ್ಟೇ.
ಬೋಟಿಂಗ್ ಮುಗೀತು. ಹೆಂಗಿತ್ತು? ಆ್ಯಕ್ಚುಲಿ ಚೆನ್ನಾಗಿರಲಿಲ್ಲ, ಸುಮ್ಮನೆ ಹೋಗಿದ್ದು. ಅವ್ರು ಬೇಕು ಅಂತಲೇ ಹಿಂಗೆ ಹಿಂಗೆ ಮಾಡ್ತಾಯಿದ್ರು, ಗೊತ್ತಾಗ್ತಾಯಿತ್ತು ಅಷ್ಟೆ ಅಷ್ಟೇ. ಇವಾಗ ಇಲ್ಲಿ ಏನು ಮಾಡೋದು ಅಂತ ನೋಡ್ತೀವಿ, ಡಿಸೈಡ್ ಮಾಡ್ತೀವಿ ಆಮೇಲೆ. ಹಾಂ, ಚೆನ್ನಾಗಿ ಬಂದಿದೆ. ನಮ್ಮ ಹುಡುಗಿ ಚೆನ್ನಾಗಿ ಫೋಟೋ ತೆಗೆದು ಕಲ್ತಿದ್ದಾಳೆ. ವಿಡಿಯೋ, ಸಾರಿ, ಊಟ ಮಾಡಿಲ್ಲ, ಟೈಮ್ ಆಗಿದೆ. ನೋಡ್ಬೇಕು ಇವಾಗ ಏನು ಮಾಡಬೇಕಂತ ಹೇಳಿ ಆಮೇಲೆ ಹೇಳ್ತೀನಿ. ಓಕೆ, ಈಗ ಇಲ್ಲಿಂದ ಹೊರಡೋ ನಿರ್ಧಾರ ಮಾಡಿದ್ದೀವಿ. ಸೊ ಎಲ್ಲೋಗೋದು ಏನು ಮಾಡೋದು ನೋಡಬೇಕು. ಹಾಂ, ಅಳಿಲು ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲಿ ಕಾಣಿಸುತ್ತಾ ನೋಡೋಣ. ಸೊ ಇವಾಗ ಎಲ್ಲೋಗೋದು ಅಂತ ಹೇಳಿ ಡಿಸೈಡ್ ಮಾಡಬೇಕು. ಮೋಕ್ಷ ಅವ್ರು ಡಿಸೈಡ್ ಮಾಡ್ತಾರೆ ಈ ಸಲ. ಎಲ್ಲನೂ ನಾನು ಡಿಸೈಡ್ ಮಾಡಿದ್ದೀನಿ, ಇವಾಗ ಮೋಕ್ಷ. ಇಬ್ಬರು ಇವತ್ತು ಒಂದು ಒಳ್ಳೆ ಊಟ ಮಾಡೋಕ್ಕೆ ಬಂದಿದ್ದೀವಿ. ಎಸ್, ಊಟ ಮಾಡಿ ಚಂದ ಮಾಡಿ ಫುಲ್ ಎಂಜಾಯ್ ಮಾಡಿ ಬಂದ್ವಿ. ಈಗ ಸುಮ್ಮನೆ ಮಲ್ಕೋಬೇಕಷ್ಟೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿರಲಿಲ್ಲ ಅಂದರೆ ಅದನ್ನು ಕಮೆಂಟ್ ಮಾಡಿ, ಓಕೆನಾ? ಆಮೇಲೆ ಅಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ಬಾಯ್ ಬಾಯ್.